ವ್ಯಾಸರು ಹೇಳುತ್ತಾರೆ, ಪುತ್ರನೇ, ಗೃಹವಾದರೋ ಬಂಧನಾಕಾರವೂ ಅಲ್ಲ, ಬಂಧನದಲ್ಲಿ ಕಾರಣವೂ ಅಲ್ಲ. ಗೃಹಸ್ಥಾಶ್ರಮದಲ್ಲಿದ್ದರೂ ಗೃಹಸ್ಥಾಶ್ರಮದಲ್ಲಿ ಮನಸ್ಸು ಆಸಕ್ತರಾದವರು ಮುಕ್ತರಾಗುತ್ತಾರೆ. ನ್ಯಾಯೋಚಿತವಾಗಿ ಬಂದಿರುವ ಧನದಿಂದ ವೇದದ ಆಜ್ಞಾನುಸಾರವಾಗಿ ಸತ್ಕಾರ್ಯದಲ್ಲಿ ತೊಡಗಿರಬೇಕು. ಶ್ರಾದ್ದ ಮಾಡುತ್ತಾ ಸತ್ಯವನ್ನು ಹೇಳುತ್ತಾ ಪವಿತ್ರತೆಯಿಂದ ಇದ್ದರೆ ಮನೆಯಲ್ಲಿದ್ದರೂ ಅವನು ಮುಕ್ತನಾಗುತ್ತಾನೆ. ಬ್ರಹ್ಮಚಾರಿ, ಸನ್ಯಾಸಿ, ವಾನಪ್ರಸ್ಥರು ನಿಯಮವನ್ನು ಪಾಲಿಸಿ ಸದಾ ಗೃಹಸ್ಥನ ಮನೆಗೇ ಮಧ್ಯಾಹ್ನದ ಭಿಕ್ಷೆಗೆ ಬರುತ್ತಾರೆ. ಅವರಿಗೆ ಶ್ರದ್ಧಾಪೂರ್ವಕ ಅನ್ನ ಕೊಡುವುದು ಹಾಗೂ ಅವರೊಂದಿಗೆ ಮಧುರ ಸಂಭಾಷಣೆ ಮಾಡುವುದು ಗೃಹಸ್ಥರಿಗೆ ಮಹಾನ್ ಧರ್ಮವಾಗಿದೆ. ಅವರು ಕೃತಾರ್ಥರಾಗುತ್ತಾರೆ. ಗೃಹಸ್ಥಾಶ್ರಮಕ್ಕಿಂತ ಶ್ರೇಷ್ಠವಾದ ಬೇರೆ ಯಾವ ಧರ್ಮವನ್ನು ನಾನು ನೋಡಿಲ್ಲ, ಕೇಳಿಲ್ಲ. ಜ್ಞಾನಿ ವಸಿಷ್ಠ ಮುಂತಾದ ಆಚಾರ್ಯರು ಇದೇ ಆಶ್ರಮದಲ್ಲಿದ್ದೇ ಸಾಧನೆಗೈದವರು. ಮಹಾನುಭಾವನೇ, ವೇದದ ಆಜ್ಞೆಗನುಸಾರವಾಗಿ ಕಾರ್ಯ ಮಾಡುವ ಗೃಹಸ್ಥನಿಗೆ ಏನು ತಾನೇ ಸಿಗುವುದಿಲ್ಲ? ಸ್ವರ್ಗ, ಮೋಕ್ಷ, ಉತ್ತಮ ಕುಲದಲ್ಲಿ ಜನ್ಮ ಇವೆಲ್ಲವೂ ಸುಲಭವಾಗುತ್ತವೆ. ಅಭಿಲಾಷೆ ಇರುವುದೆಲ್ಲವನ್ನೂ ಅವನು ಪಡೆದುಕೊಳ್ಳುವನು. ಒಂದು ಆಶ್ರಮದ ನಿಯಮಗಳನ್ನು ಪಾಲಿಸಿ ಇನ್ನೊಂದು ಆಶ್ರಮಕ್ಕೆ ಹೋಗಬೇಕೆಂದು ಧರ್ಮವನ್ನು ತಿಳಿದವರು ಹೇಳುತ್ತಾರೆ. ಆದ್ದರಿಂದ ನೀನು ಅಗ್ನಿಯನ್ನು ಸ್ಥಾಪಿಸಿ ಪ್ರಯತ್ನಪೂರ್ವಕ ಕರ್ಮ ಮಾಡುವುದರಲ್ಲಿ ತತ್ಪರನಾಗು. ಪುತ್ರನೇ, ಧರ್ಮದ ರಹಸ್ಯವು ನಿನ್ನಿಂದ ಮರೆಯಾಗಿಲ್ಲ. ಈಗ ನೀನು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ಪುತ್ರರನ್ನು ಪಡೆ ಹಾಗೂ ದೇವತೆಗಳನ್ನು, ಪಿತೃಗಳನ್ನು, ಮನುಷ್ಯರನ್ನು ಚೆನ್ನಾಗಿ ಸಂತುಷ್ಟಗೊಳಿಸಲು ತೊಡಗು. ಅನಂತರ ಗೃಹವನ್ನು ತ್ಯಜಿಸಿ ವನಕ್ಕೆ ಹೋಗಿ ಅಲ್ಲಿಯ ಉತ್ತಮ ವ್ರತವನ್ನು ಪಾಲಿಸಬೇಕು. ವಾನಪ್ರಸ್ಥನಾಗಿದ್ದು ಮತ್ತೆ ಅದಕ್ಕಿಂತಲೂ ಶ್ರೇಷ್ಠವಾದ ಸನ್ಯಾಸಾಶ್ರಮವನ್ನು ಸ್ವೀಕರಿಸಬೇಕು. ಮಗು, ನೀನು ನನ್ನ ಹಿತವಾದ ಮಾತನ್ನು ಒಪ್ಪಿಕೊ. ನೀನು ಶ್ರೇಷ್ಠ ಕುಲದ ಕನ್ಯೆಯೊಂದಿಗೆ ವಿವಾಹಿತನಾಗಿ ವೈದಿಕ ಮಾರ್ಗವನ್ನು ಆಶ್ರಯಿಸು. ಶುಕಮುನಿಗಳು ಹೇಳಿದರು, ಅಪ್ಪ, ಗೃಹಸ್ಥಾಶ್ರಮವು ಸದಾ ಕಷ್ಟವನ್ನೇ ಕೊಡುವುದು. ನಾನು ಇದನ್ನು ಸ್ವೀಕರಿಸುವುದಿಲ್ಲ. ಬೇಟೆಯಲ್ಲಿ ಪ್ರಾಣಿಗಳನ್ನು ಸಿಕ್ಕಿಹಾಕುವ ಬಲೆಯಂತೆ ಈ ಆಶ್ರಮದಲ್ಲಿ ಸಮಸ್ತ ಪ್ರಾಣಿಗಳು ನಿರಂತರವಾಗಿ ಬಂಧಿತರಾಗುತ್ತಾರೆ. ತಂದೆಯೇ, ಧನದ ಚಿಂತೆಯಲ್ಲಿ ಮುಳುಗಿರುವ ಮನುಷ್ಯನಿಗೆ ಸುಖವು ಎಲ್ಲಿ ಕಾಣುವುದು? ನಿರ್ಧನ ಪ್ರಾಣಿಯು ಅತ್ಯಂತ ಲೋಭದಿಂದ ತನ್ನವರಲ್ಲೇ ಹೊಡೆದಾಟ ನಡೆಸುತ್ತದೆ. ನಿಸ್ಪೃಹ ಭಿಕ್ಷುವಿಗೆ ದೊರೆಯುವಂತಹ ಸುಖವು ಇಂದ್ರನಿಗೂ ಸಿಗುವುದಿಲ್ಲ. ಮೂರು ಲೋಕದ ಸಂಪತ್ತು ದೊರಕಿದರೂ ಈ ಜಗತ್ತಿನಲ್ಲಿ ಬೇರೆ ಯಾರೂ ಅಂತಹ ಆನಂದವನ್ನು ಅನುಭವಿಸಲಾರನು.
ಇಂದ್ರನು ಸ್ವರ್ಗಸ್ಥ ರಾಜನಾಗಿರುವನು. ಆದರೆ ತಪಸ್ಸು ಮಾಡುವ ತಪಸ್ವಿಯನ್ನು ನೋಡಿ ಅವನ ಹೃದಯವು ಉರಿದೇಳುತ್ತದೆ. ಅವನು ಅನೇಕ ಪ್ರಕಾರದ ವಿಘ್ನಗಳನ್ನು ಒಡ್ಡುವ ಪ್ರಯತ್ನದಲ್ಲಿ ತೊಡಗುವನು. ಪೂಜ್ಯರೇ, ನಾನು ನಿಮ್ಮ ಔರಸ ಪುತ್ರನಾಗಿರುವೆನು. ಇದನ್ನು ತಿಳಿದಿದ್ದರೂ ಸದಾ ದುಃಖವನ್ನು ಕೊಡುವಂತಹ ಅತ್ಯಂತ ಅಂಧಕಾರಮಯ ಈ ಸಂಸಾರದಲ್ಲಿ ಏಕೆ ತಳ್ಳುತ್ತಿರುವಿರಿ? ತಂದೆಯೇ, ಹುಟ್ಟುವಾಗ, ವೃದ್ಧಾಪ್ಯದಲ್ಲಿ, ಮೃತ್ಯುಕಾಲ ಎದಿರಾದಾಗ, ಮಲಮೂತ್ರದಿಂದ ಕೂಡಿದ ಗರ್ಭವಾಸದಲ್ಲಿ ಇರುವಾಗ ಪದೇ ಪದೇ ದುಃಖವನ್ನೇ ಅನುಭವಿಸಬೇಕಾಗುತ್ತದೆ. ತೃಷ್ಣೆ ಮತ್ತು ಆಸೆಯಿಂದ ಆಗುವ ದುಃಖವು ಇದಕ್ಕಿಂತ ಹೆಚ್ಚು ಕಷ್ಟಪ್ರದವು. ಮಾನ್ಯರೇ, ಯಾರಲ್ಲಾದರೂ ಬೇಡುವುದು ಮರಣಕ್ಕಿಂತಲೂ ಹೆಚ್ಚಿನ ದುಃಖವಾಗಿದೆ. ಅಪ್ಪ, ಪರಿವಾರವು ಬೆಳೆದಾಗ ಪತ್ನಿ, ಪುತ್ರರು, ಪೌತ್ರರು ಮೊದಲಾದ ಪರಿಜನರು ದುಃಖದ ಪೂರ್ತಿಯ ಸಾಧನವಾಗುತ್ತಾರೆ. ಮತ್ತೆ ಅದ್ಭುತವಾದ ಸುಖವೂ ಎಲ್ಲಿದೆ? ಸುಖವಾಗಿಸುವಂತಹದ್ದು ಯೋಗಶಾಸ್ತ್ರ ಮತ್ತು ಜ್ಞಾನಶಾಸ್ತ್ರವಾಗಿದೆ. ಆದರೆ ವ್ಯಾಖ್ಯೆಯನ್ನು ನನಗೆ ತಿಳಿಸಿರಿ. ಕರ್ಮಕಾಂಡಗಳು ಅನೇಕವಾಗಿವೆ, ಆದರೆ ಅದರಲ್ಲಿ ನನಗೆ ಮನಸ್ಸಾಗುವುದಿಲ್ಲ. ಪ್ರಾರಬ್ಧ, ಸಂಚಿತ, ವರ್ತಮಾನ ಇವು ಮೂರೂ ಪ್ರಕಾರದ ಅವಿದ್ಯಾಜನಿತ ಕರ್ಮಗಳಾಗಿವೆ. ಇವೆಲ್ಲದರ ಅಭಾವವಾಗುವಂತಹ ಉಪಾಯವನ್ನು ತಿಳಿಸುವ ಕೃಪೆ ಮಾಡಿ. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರದ ವಿವಿಧ ವಚನಗಳನ್ನು ಶುಕನ ಬಾಯಿಂದ ಕೇಳಿ ವ್ಯಾಸರ ಮನಸ್ಸು ಚಿಂತೆಯಲ್ಲಿ ಮುಳುಗಿತು. ಈಗ ಯಾವ ನಿಶ್ಚಿತ ಮಾರ್ಗದಲ್ಲಿ ನಡೆಯಲಿ ಎಂದು ಯೋಚಿಸತೊಡಗಿದರು. ತಂದೆಯು ಶೋಕಾಕುಲವಾಗಿರುವನು, ಇವರ ಸ್ಥಿತಿ ದಯನೀಯವಾಗಿದೆ ಎಂದು ನೋಡಿ ಶುಕನಿಗೆ ಆಶ್ಚರ್ಯವಾಯಿತು. ಅವರು ಹೇಳತೊಡಗಿದರು, ಅಯ್ಯೋ, ಮಾಯೆಯ ಬಲವು ಸರ್ವೋಪರಿಯಾಗಿದೆ. ಆದ್ದರಿಂದಲೇ ವೇದಾಂತವನ್ನು ರಕ್ಷಿಸುವ ಸರ್ವಜ್ಞರು, ವೇದಕ್ಕೆ ಸಮಾನವಾದ ಪ್ರಮಾಣಿತ ವಚನಗಳನ್ನು ಹೇಳುವ ಪಂಡಿತರೂ ಕೂಡ ಇದರ ಪ್ರಭಾವದಿಂದ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುವರು. ಆ ಮಾಯೆಯು ಎಂತಹವಳು, ಇದು ತಿಳಿಯಲಾಗುವುದಿಲ್ಲ. ಆಹಾ, ಅದು ಬಹಳ ದುಸ್ತರವಾಗಿ ಕಾಣುತ್ತದೆ. ಅದರ ಹಿಡಿತದಲ್ಲಿ ಸತ್ಯವತಿ ನಂದನ ವ್ಯಾಸರು ಇಷ್ಟು ವಿದ್ವಾಂಸರಾಗಿದ್ದರೂ ಸಿಕ್ಕಿಕೊಂಡಿರುವರಲ್ಲ. ಪುರಾಣಗಳನ್ನು ವಚನಗಳನ್ನು ಮಾಡಿದವರು, ಮಹಾಭಾರತ ರಚನಾಕಾರರು, ವೇದಗಳನ್ನು ವಿಭಾಗಿಸಿದವರೂ ಆದ ವ್ಯಾಸರು ಮೋಹಿತರಾಗಿ ಹೋದರಲ್ಲ. ಆದ್ದರಿಂದ ಜಗತ್ತನ್ನು ಮೋಹಿಸುವ ಆ ಉಮಾದೇವಿಗೆ ನಾನು ಶರಣಾಗುತ್ತೇನೆ. ಧಾತ, ವಿಧಾತ ಮತ್ತು ರುದ್ರಾದಿ ದೇವತೆಗಳು ಕೂಡ ಆ ಮಾಯೆಯ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡಿರುವಾಗ ಮೂರು ಲೋಕಗಳಲ್ಲಿ ಆಕೆಯ ಪ್ರಭಾವದಿಂದ ಮುಕ್ತನಾದವನು ಯಾರಿರಬಹುದು? ನಿಶ್ಚಯವಾಗಿಯೂ ಭಗವತಿ ಮಾಯೆಯ ಬಲ ಮತ್ತು ಪರಾಕ್ರಮಗಳು ಅತಿ ಆಶ್ಚರ್ಯಜನಕವಾಗಿವೆ. ಆದ್ದರಿಂದಲೇ ಸರ್ವಜ್ಞಾನ ಸಂಪನ್ನ ಹಾಗೂ ಅಪಾರ ಶಕ್ತಿಶಾಲಿ ಶ್ರೀವಿಷ್ಣುವು ಯೋಗಮಾಯೆಯಿಂದ ಬೇರೆಯಾಗಿರುವುದಿಲ್ಲ. ವ್ಯಾಸರನ್ನು ಭಗವಾನ್ ವಿಷ್ಣುವಿನ ಅಂಶಾವತಾರವೆಂದು ತಿಳಿಯಲಾಗುತ್ತದೆ. ಹೀಗಿದ್ದರೂ ಹಡಗು ಒಡೆದು ಹೋದಾಗ ವ್ಯಾಪಾರಿಗಳು ಮುಳುಗುವಂತೆಯೇ ಉಕ್ಕುತ್ತಿರುವ ಮೋಹದ ಸಮುದ್ರದಲ್ಲಿ ಮುಳುಗೇಳುತ್ತಿದ್ದಾರೆ. ತನ್ನ ಅಸ್ತಿತ್ವವನ್ನು ಕಳೆದುಕೊಂಡ ಸಾಧಾರಣ ಮನುಷ್ಯನಂತೆ ಇಂದು ಅವರ ಕಣ್ಣುಗಳಿಂದ ನೀರು ಹರಿಯುತ್ತಿದೆಯಲ್ಲ. ಯೋಗಮಾಯೆಯ ಶಕ್ತಿಯು ಬಹಳ ವಿಲಕ್ಷಣವಾಗಿದೆ. ಏಕೆಂದರೆ ಸದಸದ್ವಿವೇಕಿ ಜನರೂ ಕೂಡ ಇದನ್ನು ದೂರ ಮಾಡಲಾರರು. ಇವರು ಯಾರು? ನಾನು ಯಾರು? ಇಲ್ಲಿಗೆ ಹೇಗೆ ಬಂದೆ? ಇದೆಂತಹ ವಿಚಿತ್ರ ಭ್ರಮೆಯಾಗಿದೆ. ಈ ಶರೀರವು ಐದು ತತ್ವಗಳಿಂದ ನಿರ್ಮಾಣವಾಗಿದೆ. ಇದರಲ್ಲಿ ಪಿತಾ, ಪುತ್ರ ಮುಂತಾದವು ವ್ಯವಹಾರವಾದರೂ ವಾಸನಾ ಆಗಿದೆ. ಮಾಯಾವಿಗಳನ್ನು ಕೂಡ ಮೋಹದಲ್ಲಿ ಕೆಡಹುವುದು. ಈ ಮಾಯೆಯು ನಿಶ್ಚಯವಾಗಿಯೂ ಅಪಾರ ಶಕ್ತಿ ಸಂಪನ್ನಳಾಗಿರುವಳು. ಆಕೆಯ ಪ್ರಭಾವಕ್ಕೆ ಒಳಗಾದ ಕಾರಣವೇ ಈ ಬ್ರಾಹ್ಮಣ ದೇವತಾ ವ್ಯಾಸರ ಕಣ್ಣಲ್ಲಿ ನೀರು ಸುರಿಯುತ್ತಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಯೋಗಮಾಯೆಯು ಸಮಸ್ತ ಕಾರಣಗಳಿಗೂ ಕಾರಣಳಾಗಿದ್ದಾಳೆ. ಎಲ್ಲ ದೇವತೆಗಳು ಆಕೆಯಿಂದಲೇ ಪ್ರಕಟಗೊಂಡಿರುವರು. ಬ್ರಹ್ಮಾದಿಗಳ ಮೇಲೆಯೂ ಆಕೆಯ ಶಾಸನ ನಡೆಯುತ್ತದೆ. ಶುಕಮುನಿಗಳು ಆ ಭಗವತಿ ಯೋಗಮಾಯೆಯನ್ನು ಮನಸ್ಸಿನಲ್ಲೇ ವಂದಿಸಿದರು. ತಂದೆ ವ್ಯಾಸರ ಸ್ಥಿತಿ ದಯನೀಯವಾಗಿತ್ತು. ಅವರು ಶೋಕಸಾಗರದಲ್ಲಿ ಮುಳುಗುತ್ತಿದ್ದರು. ಕಾರಣಗಳನ್ನು ಮುಂದಿರಿಸಿ ಶುಕಮುನಿಗಳು ಅವರಲ್ಲಿ ಕಲ್ಯಾಣಕಾರಿಯಾದ ಮಾತನ್ನು ಹೇಳತೊಡಗಿದರು. ಮಹಾನುಭಾವರೇ, ತಾವು ಪರಾಶರರ ಔರಸಪುತ್ರರಾಗಿರುವಿರಿ. ಎಲ್ಲರಿಗೆ ಜ್ಞಾನವನ್ನು ಕೊಡುವುದೇ ನಿಮ್ಮ ಸ್ವಭಾವವಾಗಿದೆ. ಪೂಜ್ಯರೇ, ಹಾಗಿರುವಾಗ ನೀವು ಸಾಧಾರಣ ಅಜ್ಞಾನಿಯಂತೆ ಏಕೆ ಶೋಕಿಸುತ್ತಿರುವಿರಿ? ಇಂದು ನಾನು ನಿಮ್ಮ ಪುತ್ರನಾಗಿದ್ದೇನೆ. ಹಿಂದಿನ ಜನ್ಮದಲ್ಲಿ ನಾನು ಯಾರಾಗಿದ್ದೆ, ನೀವು ಯಾರಾಗಿದ್ದೀರಿ ತಿಳಿಯದು. ಮಹಾಪುರುಷರು ಈ ಭ್ರಮೆಯಲ್ಲಿ ಏಕೆ ಬೀಳಬೇಕು? ಮಹಾಮತೆ, ನೀವು ಧೈರ್ಯದಿಂದ ವಿವೇಕವನ್ನು ಅನುಸರಿಸಿರಿ. ವಿಷಾದದಿಂದ ಮನಸ್ಸನ್ನು ಮ್ಲಾನ ಮಾಡಿಕೊಳ್ಳುವುದು ಉಚಿತವಲ್ಲ. ಈ ಪಿತಾ ಪುತ್ರ ಮೊದಲಾದ ವ್ಯವಹಾರವನ್ನು ಮೋಹಜಾಲವೆಂದು ತಿಳಿದು ನೀವು ಶೋಕಿಸುವುದನ್ನು ಬಿಟ್ಟುಬಿಡಿರಿ. ಮುನಿಗಳೇ, ನೀವು ತುಂಬ ಬುದ್ಧಿವಂತರು, ಜ್ಯೋತಿಷ್ಯಶಾಸ್ತ್ರವನ್ನು ತಿಳಿದವರೂ ಆಗಿದ್ದೀರಿ. ತಮ್ಮ ವಿವೇಕ ಶಕ್ತಿಯಿಂದ ನನ್ನ ಅಜ್ಞಾನವನ್ನು ದೂರಗೊಳಿಸಿರಿ. ಆದ್ದರಿಂದ ನಾನು ಗರ್ಭವಾಸದ ಭಯದಿಂದ ಎಂದೆಂದಿಗೂ ಮುಕ್ತನಾಗಿ ಹೋಗುವೆ. ಪುಣ್ಯಾತ್ಮರೇ, ಈ ಜಗತ್ತು ಕರ್ಮಭೂಮಿಯಾಗಿದೆ. ಇದರಲ್ಲಿ ಮನುಷ್ಯ ಜನ್ಮ ಪಡೆಯುವುದು ಎಲ್ಲರಿಗೆ ಸುಲಭವಿಲ್ಲ. ಮತ್ತೆ ಉತ್ತಮ ಕುಲದಲ್ಲಿ ಬ್ರಾಹ್ಮಣನ ಮನೆಯಲ್ಲಿ ಜನ್ಮವಾಗುವುದು ಬಹಳ ದುರ್ಲಭವಾಗಿದೆ. ನಾನು ಬಂಧಿತನೆಂದು ತಿಳಿಯುತ್ತೇನೆ. ನನ್ನ ಈ ಧಾರಣೆಯು ಚಿತ್ತದಿಂದ ಬೇರಾಗುವುದಿಲ್ಲ. ಜಗತ್ತಿನ ಜಾಲದಲ್ಲಿ ಬುದ್ಧಿಯು ಸಿಕ್ಕಿಕೊಂಡಾಗ ವೃದ್ಧ ಪುರುಷರೇ ಅವನ ಉದ್ಧಾರಕರಾಗುತ್ತಾರೆ. ಸೂತ ಪುರಾಣಿಕರು ಹೇಳ್ತಾರೆ.